ಎಲ್ಲಿ? ರಮೇಶ್, ಬನ್ನಿ. ಒಂದು ಪರ್ಸನ್. ಎಲ್ಲರಿಗೂ ನಮಸ್ಕಾರ. ಒಂದು ಇವತ್ತು ನಮ್ಮ CCB ಒಂದು ಟೀಮ್ ಎಲ್ಲ ಜಾಯಿಂಟ್ ಕಮಿಷನರ್, DCP ಮತ್ತು ಅವ್ರ ಟೀಮ್ ಅವರು ಸೇರಿ ಒಂದು ಟೆಕ್ನಿಕಲ್ ತುಂಬ ಒಳ್ಳೆ ಕೆಲಸ ಮಾಡಿ ಟೆಕ್ನಿಕಲ್ ಆಧಾರದ ಮೇಲೆ ಎರಡು ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಫಸ್ಟ್ ಕೇಸಲ್ಲಿ ಇದು ಪ್ಯೂರ್ಲಿ ಒಂದು ಟೆಕ್ನಿಕಲ್ ಆಧಾರದ ಮೇಲೆ ಕೆಲಸ ಮಾಡಿ ಮೋರ್ ದೆನ್ 702, 702 ಸಿಮ್ ಕಾರ್ಡ್, ಅದು ಬೇರೆ ಬೇರೆ ಕಂಪನಿದು, ಏರ್ಟೆಲ್, BSNL ಮತ್ತು ವೋಡಾಫೋನ್, ಅದು ಸಂಬಂಧಪಟ್ಟು 702 ಸಿಮ್ ಕಾರ್ಡ್ಸ್ ಒಂದು ಸಿಮ್ ಬಾಕ್ಸ್, ನಾವು ಏನು ಹೇಳ್ತೀವಿ ಸಿಮ್ ಬಾಕ್ಸ್ ಇಲ್ಲಿಗಲ್ ಆಪರೇಷನ್ ಇತ್ತು. ಇದು ವೈಟ್ ಫೀಲ್ಡ್ ಲಿಮಿಟ್ಸ್ ಅಲ್ಲಿ ಅವರು ಪತ್ತೆ ಮಾಡಿದ್ದಾರೆ, ವೈಟ್ ಫೀಲ್ಡ್ ಅಲ್ಲಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಇಂದ ದೂರದ ಆಧಾರದ ಮೇಲೆ ಯಾವ ರೀತಿ ಇಂಟರ್ನ್ಯಾಷನಲ್ ಕಾಲ್ಸ್ಗೆ ಅವರು ಲೋಕಲ್ ಕಾಲ್ಸ್ ಅಂತ ಡೈವರ್ಟ್ ಮಾಡಿ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮುಖಾಂತರ ರೆವಿನ್ಯೂ ಲಾಸ್ ಆಗಿತ್ತು ಸರ್ಕಾರಕ್ಕೆ. ಸೊ ಅದರಲ್ಲಿ ಸುಮಾರು 6 ತಿಂಗಳಿಂದ ಇದು ನೆಟ್ವರ್ಕ್ ಚಾಲನೆಯಲ್ಲಿತ್ತು. ನಮ್ಮ ಕೆಲವು ಮಾಹಿತಿದ ಆಧಾರ ಮೇಲೆ ನಮ್ಮ ಅವರು CCB ಅವರು ಒಳ್ಳೆ ಕೆಲಸ ಮಾಡಿ ಇಬ್ಬರು ಜನಗೆ, ಸದ್ಯಕ್ಕೆ ಇಬ್ಬರು ಜನಗೆ ಅರೆಸ್ಟ್ ಮಾಡಿದರು ಅವರು. ಇದು ಎಲ್ಲ ಕ್ವಾಂಟಿಫೈ ಮಾಡಲಿಕ್ಕೆ, ಅಂದರೆ ಎಷ್ಟು ಲಾಸ್ ಆಗಿದೆ ಅದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಕಡೆಯಿಂದ ನಮಗೆ ಡೀಟೇಲ್ ಮಾಹಿತಿ ಬರುತ್ತೆ. ಬಟ್ ಮೋರ್ ದೆನ್ ಕ್ರೋರ್ಸ್ ಇದರಲ್ಲಿ ಸುಮಾರು ಜಾಸ್ತಿನೇ ಲಾಸ್ ಆಗಿದೆ. ಬಟ್ ಈಗ ಎಕ್ಸಾಕ್ಟ್ ಅಮೌಂಟ್ ಎಷ್ಟು ಲಾಸ್ ಆಗಿದೆ ಅದು ಹೇಳಲಿಕ್ಕೆ ಬರಲ್ಲ, ಯಾಕೆಂದರೆ ಅದು ಕ್ವಾಂಟಿಫೈ ಮಾಡ್ತಾರೆ. ಯಾಕೆಂದರೆ ಬೇರೆ ಬೇರೆ ಕಾಲ್ಸ್ ಬೇರೆ ಬೇರೆ ಕಡೆ ಲ್ಯಾಂಡ್ ಆಗಿದೆ. ಮೂಲತಃ ಇದು ಒಂದು ಫಾರಿನ್ ಹ್ಯಾಂಡ್ಲರ್ ಅವ್ರಿಗೆ ತಿಂಗಳ ತಿಂಗಳಿಗೆ ಒಂದು ಅಮೌಂಟ್ ಇಲ್ಲಿಂದ ಹೋಗ್ತಿತ್ತು ಹವಾಲಾ ಮುಖಾಂತರ. ಅವರು ಇದು ಫೆಸಿಲಿಟೇಟ್ ಮಾಡ್ತಾರೆ. ಅಲ್ಲಿಂದ ಫಾರಿನ್ ಕಂಟ್ರೀಸಿಂದ ಏನು ಕಾಲ್ ಬರ್ತಾ ಇದೆ ಇಂಡಿಯಾಗೆ, ಅದು ಚೀಪ್ ಆಗಿ ಬರಲಿ ಅಂತ ಇದರಲ್ಲಿ ಈ ನೆಟ್ವರ್ಕ್ ಆಪರೇಟ್ ಆಗ್ತಿತ್ತು. ಇದರಲ್ಲಿ ಸದ್ಯಕ್ಕೆ ರೆವೆನ್ಯೂ ಲಾಸ್ದು ಅಷ್ಟೇ ನಮಗೆ ಗೊತ್ತಾಗ್ತಾ ಇದೆ. ಆದರೆ ಇನ್ನೂ ಡೀಟೇಲ್ ಇನ್ವೆಸ್ಟಿಗೇಷನ್ ಬೇಕು. ಏನೋ ಬೇರೆ ಡೇಟಾ ಲಾಸ್ ಅಥವಾ ಬೇರೆ ಏನಾದರೂ ಕ್ರೈಮ್ ಆ್ಯಂಗಲ್ ಇದೆ ಇದರಲ್ಲಿ, ಅದರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ. ಇಬ್ಬರು ಜನಕ್ಕೆ ಅವರು ಅರೆಸ್ಟ್ ಮಾಡಿದ್ದಾರೆ CCB ಅವರು. ಇದು ವೈಟ್ ಫೀಲ್ಡ್ ಲಿಮಿಟ್ಸ್ ಸಂಬಂಧಪಟ್ಟಿದೆ. ಈ ಕಡೆ ಬಂದು ಇನ್ನೊಂದು ಕೇಸಲ್ಲಿ
ಸರ್, ಸಿಮ್ ಕಾರ್ಡ್ ವಿಚಾರದಲ್ಲಿ ಈ ಕಳೆದ 2 ವರ್ಷದಿಂದ ಸೇಮ್ ಇದೇ ರೀತಿಯಲ್ಲಿ ಅಫೆಂಡರ್ಸ್ಗಳನ್ನ ಅರೆಸ್ಟ್ ಮಾಡಿ.
ಹಾ ನಾನು ಮುಗಿಸ್ಬಿಡ್ತೇನೆ ಅಂತ ಹೇಳ್ತೇನೆ. ಇನ್ನೊಂದು ಸೇಮ್ ಸಿಮ್ ಬಾಕ್ಸ್ ವಿಚಾರದಲ್ಲಿ ಇದು ಬೇರೆ ಟೈಪ್ ಒಂದು ಮೋಡಸ್ ಇದೆ. ಇದರಲ್ಲಿ NCRP portal ನಾವು ಏನೋ ನಮ್ಮದು 1930 ನಂಬರ್ ಇದೆ, ಆ ಮುಖಾಂತರ ಕೇಸ್ ರಿಜಿಸ್ಟರ್ ಆಗಿದೆ ಒಂದು ರಾಮಮೂರ್ತಿ ನಗರಲ್ಲಿ. ಅದರಲ್ಲಿ ಅಂದಾಜು 1.5 ಕೋಟಿದು ಸೈಬರ್ ಫ್ರಾಡ್ ಆಗಿತ್ತು. ಅದು ಕೇಸ್ ರಿಜಿಸ್ಟರ್ ಆಗಿ ಮತ್ತೆ ನಮ್ಮ ಟೆಕ್ನಿಕಲ್ ಇನ್ಫಾರ್ಮೇಶನ್ ಮತ್ತೆ ಬೇರೆ ಮಾಹಿತಿ ಆಧಾರದ ಮೇಲೆ ಇದು ರಾಮಮೂರ್ತಿ ನಗರ್ ವ್ಯಾಪ್ತಿಯಲ್ಲಿ ಒಂದು ಈ ಒಂದು IT ಒಂದು ಆಫೀಸ್ ಅಂತ ಫ್ರಂಟ್ ಅಲ್ಲಿ ಇಟ್ಟು ಸುಮಾರು ಬೇರೆ ಕೆಲಸ ಆಗ್ತಿತ್ತು ಅಂತ ನಮಗೆ ಮಾಹಿತಿ ಬಂತು. ಇದು ಸ್ವಲ್ಪ ಡಿಫಿಕಲ್ಟ್ ಆಯಿತು ನಮ್ಮ CCB ಅವ್ರಿಗೆ ಭೇದಿಸಲಿಕ್ಕೆ. ಆದರೆ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಅವ್ರಿಗೆ ಕರೆಸಿ ನಾವೆಲ್ಲ ಡೀಟೇಲ್ಸ್ ಪ್ಯಾಟರ್ನ್ ಸ್ಟಡಿ ಮಾಡಿದ ಮೇಲೆ ಇದು ಬಹಳ ಯುನಿಕ್ ಇದೆ. ಅವ್ರು ಏನು ಮಾಡ್ತಿದ್ರು, ಅವರೇ ಸೈಬರ್ ಫ್ರಾಡ್ ಮಾಡಿ ಇನ್ ಟರ್ನ್ ಅವರೇ ಲೀಗಲ್ ಹೆಲ್ಪ್ ಕೊಡ್ತೀವಿ ಅಂತ ಜನಕ್ಕೆ ಮೋಸ ಮಾಡ್ತಿದ್ರು. ಬೇರೆ ಬೇರೆ ಹೆಸರಲ್ಲಿ ಲೀಗಲ್ ಏಡ್ ಅಥವಾ quick Moto legal service, India legal service ಅಂತ ಬೇರೆ ಬೇರೆ ಹೆಸರಲ್ಲಿ ಅವರು ಆಪರೇಟ್ ಮಾಡಿ ಒನ್ ಪರ್ಟಿಕ್ಯುಲರ್ ಕೇಸಲ್ಲಿ 1.5 ಕೋಟಿ ಒಬ್ಬಂದು ಫ್ರಾಡ್ ಆಗಿದೆ, ಒಬ್ಬಂದು ಸೈಬರ್ ಫ್ರಾಡ್ ಆಗಿದೆ. ಅದೇ ವ್ಯಕ್ತಿ ಕಡೆಯಿಂದ ಇವರು ಅಂದಾಜು ಮೋರ್ ದೆನ್ 15 lakhs, 15 lakhs 12.5 lakhs. ಅದು ಲೀಗಲ್ ಫೀಸ್ ಆಧಾರದ ಮೇಲೆ ಲೀಗಲ್ ಫೀಸ್ ಕೊಡಿ, ನಾವು ನಿಮ್ದು ಏನು ಅಮೌಂಟ್ ಹೋಗಿದೆ ನಾವು ಲೀಗಲಿ ನಿಮಗೆ ವಾಪಸ್ ಕೊಡಿಸ್ತೀವಿ ಕೋರ್ಟ್ ಮುಖಾಂತರ ಅಂತ ಅವ್ರಿಗೆ ಮತ್ತೆ ಮೋಸ ಮಾಡಿದ್ದಾರೆ. ಸೊ ಇದು ಒಂದು ಕೇಸ್ ರಿಜಿಸ್ಟರ್ ಆದ್ಮೇಲೆ ನಾವು ಈ ಪರ್ಟಿಕ್ಯುಲರ್ ನೆಟ್ವರ್ಕ್ ನಮ್ಮ CCB ಅವರು ಭೇದಿಸಿದ್ದಾರೆ. ಅವರು ಇನ್ನೂ ಡೀಟೇಲ್ ಆಗಿ ಇದು ಮಾಡುವಾಗ ಇಲ್ಲಿವರೆಗೆ 29 ಕೇಸಸ್ ರಿಜಿಸ್ಟರ್ಡ್ ಕೇಸಸ್ ಇದೆ. ಇದು ಆಲ್ ಓವರ್ ಇಂಡಿಯಾ, ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ. ನಾವು ಇನ್ನೂ ಡೀಟೇಲ್ ಆಗಿ ಪತ್ತೆ ಮಾಡ್ತಾ ಇದ್ದೀವಿ ಅದರಲ್ಲಿ. ಇದು ತುಂಬಾ ಸೀರಿಯಸ್ ಆಫೆನ್ಸ್ ಇದೆ, ಯಾಕೆಂದ್ರೆ ಆಲ್ರೆಡಿ ಒಂದ್ಸರಿ ಯಾರಿಗೆ ಫ್ರಾಡ್ ಅವರು ವಿಕ್ಟಿಮ್ ಆಗಿದ್ದಾರೆ, ಅವರು ಇನ್ನೊಂದು ಸರಿ ಅವ್ರಿಗೆ ಮೋಸ ಮಾಡಿ ಮತ್ತೆ ನಮಗೆ ದುಡ್ಡು ವಾಪಸ್ ಕೊಡಿಸ್ತೀವಿ ಅಂತ ಆ ನಿಟ್ಟಿನಲ್ಲಿ ಇದು ಮಾಡ್ತಾ ಇದ್ರು. ಇದರಲ್ಲಿ ಸುಮಾರು ಮೊಬೈಲ್ ಫೋನ್ಸ್, CPU ಮತ್ತೆ ಬೇರೆ ಬೇರೆ ಚೆಕ್ ಬುಕ್ಸ್, ಕಂಪನಿ ಡಾಕ್ಯುಮೆಂಟ್ಸ್ ಅದೆಲ್ಲ ಸೀಸ್ ನಾವು ಮಾಡಿದ್ದೀವಿ. ಒಬ್ಬ ಆರೋಪಿ ಸದ್ಯಕ್ಕೆ ಸಿಕ್ಕಿದ್ದಾನೆ. ಇವರು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ IT ಒಂದು ಆಫೀಸ್ ಓಪನ್ ಮಾಡಿದ್ರು. ಮತ್ತೆ ನಮ್ಮ ಈಗ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಪ್ರಕಾರ ಬೇಗ ಬೇಗ ಅಂದರೆ 4-5 ತಿಂಗಳಲ್ಲಿ ಒಂದೊಂದು ಲೊಕೇಶನ್ ಚೇಂಜ್ ಮಾಡಿ ಆಪರೇಟ್ ಮಾಡ್ತಾ ಇದ್ರು. ಸೊ ಇದು ಒಂದು ಕೂಡ ಬಹಳ ಒಳ್ಳೆ ಕೇಸ್ CCB ಅವರು ಪತ್ತೆ ಮಾಡಿದ್ದಾರೆ. ಲಾಸ್ಟಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಕ್ರೈಮ್ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಮಿಸ್ ರಮ್ಯಾ ex-MP ಅವ್ರದ್ದು. ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಸೋಷಿಯಲ್ ಮೀಡಿಯಾದು ಪೋಸ್ಟ್ ಬಗ್ಗೆ. ಅದರಲ್ಲಿ ಇಬ್ಬರು ಜನಕ್ಕೆ ಆಲ್ರೆಡಿ ಅರೆಸ್ಟ್ ಮಾಡಿದ್ವಿ, ಇನ್ನೊಬ್ಬರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬ ಅವರೇ ಮೇನ್ ತುಂಬ ಅಶ್ಲೀಲವಾಗಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ರು. ಸೊ ಟೋಟಲ್ ಇಲ್ಲಿವರೆಗೆ 4 ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಕೆಲವರ ಬಗ್ಗೆ ಮಾಹಿತಿ ಇದೆ, ನಾವು ಅವ್ರಿಗೆ ಕೂಡ, ಯಾಕೆಂದ್ರೆ ಎಲ್ಲರೂ ಅಲ್ಲಿ ಟೀಮ್ಸ್ ಇದ್ದಾರೆ, ಅವ್ರಿಗೆ ಕೂಡ ಅರೆಸ್ಟ್ ಮಾಡ್ತೀವಿ. ಓಕೆ,
ಸರ್, ಈಗ 43 40 ಟೋಟಲ್ 48 ಅಕೌಂಟ್ ಕೊಟ್ಟಿದ್ದವರು ಈಗ ಎಷ್ಟು ಜನ ಫೈಂಡ್ ಔಟ್ ಆಗಿದ್ದಾರೆ ಸರ್? ಅಂದ್ರೆ 11 ಜನ ಮತ್ತೆ ಡಿಟೈನ್ ಆಗಿದ್ರು, ಅವ್ರೇನಾದ್ರು ಇದಾರ ಏನೋ ಅಂತ?
ಈಗ ಸದ್ಯಕ್ಕೆ ನಾನು ಅದೇ ಇಬ್ಬರು ಪ್ಲಸ್ ಟೋಟಲ್ 4 ಜನ ಅರೆಸ್ಟ್ ಆಗಿದ್ದಾರೆ ಈಗ. ಇನ್ನೂ ಕೆಲವರದ್ದು ಹೆಸರು ಗೊತ್ತಾಗಿದೆ, ಬಟ್ ನಮ್ಮ ಟೀಮ್ಸ್ ಅವ್ರು ಇದ್ದಾರೆ ಅಲ್ಲಿ, ಅವ್ರಿಗೆ ಕೂಡ, ಯಾಕಂದ್ರೆ ಎಲ್ಲರೂ ಅಲರ್ಟ್ ಆಗಿದಾರಲ್ಲ, ಅವ್ರಿಗೆ ಗೊತ್ತಾಗಿದೆ ಅರೆಸ್ಟ್ ಆಗ್ತದಂತ. ಬಟ್ ನಮಗೆ ಮಾಹಿತಿ ಬರ್ತಾ ಇದೆ, ನಾವು ಅವ್ರಿಗೆ ಪಿಕಪ್ ಮಾಡ್ತೀವಿ.
ಸರ್, ಈ ನಾಲ್ಕು ಜನ
ಸಿನಿಮಾಗೆ ಸಂಬಂಧಪಟ್ಟ ಅರೆಸ್ಟ್ ಆಗಿದಲ್ಲ ಸರ್, ಭುವನ್ ಅಂತ ಹೇಳಿ ಸಿನಿಮಾಗೆ ಸಂಬಂಧಪಟ್ಟ ಒಂದು ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡ್ತಾರೆ, ಅರೆಸ್ಟ್ ಆಗಿದೆ.
ನಾವು ಅದರ ಬಗ್ಗೆ ಕೇಳ್ತೀವಿ, ನಾನು ಕೇಳ್ಕೊಂಡಿದ್ದು.
ಸರ್, ಈ ನಾಲ್ವರಲ್ಲಿ ಯಾರು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ? ಅಂದ್ರೆ ಯಾರಾದ್ರೂ ಅಭಿಮಾನಿ ಅಂತ ಏನೋ ಗೊತ್ತಾಗಿದೆಯಾ?
ಇಲ್ಲ, ಕೆಟ್ಟದಾಗೆ ಅಂದರೆ ಕಾಮೆಂಟ್ ಮಾಡಿ ನಾನು ಮೊನ್ನೆ ಕೂಡ ಹೇಳಿದೆ, ಅವರು ಯಾವ ಸೋಷಿಯಲ್ ಪೋಸ್ಟ್ ಆ ಥರ ಇತ್ತು, ಅದಕ್ಕೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಯಾಕೆಂದರೆ ಆ ಥರ ಪೋಸ್ಟ್ ಅವ್ರು ಮಾಡಬಾರ್ದಾಯ್ತು. ಸ್ಪೆಸಿಫಿಕ್ ಆಗಿ ಯಾರು ಏನು ಮಾಡಿದಾರೋ ಅದರದ್ದು ರೋಲ್ ಇನ್ವೆಸ್ಟಿಗೇಷನ್ಲಿ ಬರ್ತದೆ. CCB team ಯಾವುದು?
ಪ್ರಮುಖವಾಗಿ ಇವರು ಒಬ್ಬ ನಟನ ಅಭಿಮಾನಿಗಳಾಗಿದ್ದು ಇನ್ನೊಬ್ಬ ನಟಿಗೆ ವಂಚಿಸದೆ ಈ ರೀತಿ ಅಶ್ಲೀಲ ಮಾಡ್ತಾರೆ. ನಿಜವಾಗ್ಲೂ ಆ ನಟನ ಅಭಿಮಾನಿಗಳ ಅವರು?
ಹಾಂ, CCB ಬನ್ನಿ, CCB.
ಯಾವುದು ಹೇಳಿ?
ಒಬ್ಬ ನಟನ ಅಭಿಮಾನಿಗಳಾಗಿದ್ದು ಈ ನಟಿಗೆ ಈ ರೀತಿಯಾದಂತ ಅಶ್ಲೀಲ ಮೆಸೇಜ್ ಕಳಿಸಿದ್ದಾರೆ ಅನ್ನುವಂಥ ವಿಚಾರ. ನಿಜವಾಗ್ಲೂ ಆ ನಟನ
This call center, and we are detailing, we are going more deep into it, how many other cases are there and how many other people are involved in this.
So that in converting the international calls, how much loss the government, sir?
In another case, we have detected, the CCB has detected a case where the international calls were being channelized through SIM boxes. So international call, the rates are high. So they were using app and through SIM boxes, they were diverting it as a local call. The various service providers are being contacted, and right now the exact amount, we cannot say how much loss has happened, but there is a huge loss to the telecom companies because the handler who was being regularly paid a lump sum amount per month to organize all this through Hawala, and we are still awaiting the exact amount, how much loss has happened. Whatever the financial loss, as per that we'll go ahead. In this case, we have arrested 2 persons.
So how they brought the SIM card, so many SIM card to the...
That is a subject of inquiry, and we have caught many names and fake identities, which will find out how they got all this.
How much persons is arrested in this case?
We have arrested 2 persons in that, and we have recovered about 702 SIM cards. Yes.
The drama case.
In the case of the ex-MP Ramya, we have arrested 2 more persons today, and the total tally is around 4. Till now, 4 people have been arrested, and we have information on others also, and our teams are already working on that. We'll shortly arrest them also. Thank you.
ನಾಳೆ ಎರಡು ಘಟನೆ ಅಂದ್ರೆ ರಾಹುಲ್ ಗಾಂಧಿ ಅವರು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟಿಗೆ ಬರ್ತಾ ಇದ್ದಾರೆ, ಅದು ಭದ್ರತೆ, ಮತ್ತೆ KSRTCಯ ನೌಕರರ ಒಂದು ಪ್ರತಿಭಟನೆ ಇದೆ, ಅದ್ರ ಭದ್ರತೆ ಬಗ್ಗೆ.
ನಾಳೆ ಒಂದು ರಾಹುಲ್ ಗಾಂಧಿ ಅವ್ರದ್ದು ವಿಸಿಟ್ ಬಗ್ಗೆ ಈಗ ನಮ್ಮ ಹೋಮ್ ಸೆಕ್ರೆಟರಿ ಸಾಹೇಬ್ದು ಮೀಟಿಂಗ್ ಇದೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಬಂದೋಬಸ್ತ್ ಪಾಯಿಂಟ್ ಆಫ್ ವ್ಯೂ ಇಂದ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಟ್ರಾಫಿಕ್ ಅಡ್ವೈಸರೀಸ್ ನಾವು ಕೊಡ್ತೀವಿ. ನಮ್ಮ ಜಾಯಿಂಟ್ ಕಮಿಷನರ್ ಟ್ರಾಫಿಕ್ ಅವರು ಇಶ್ಯೂ ಮಾಡ್ತಾರೆ ಈಗ ಅಡ್ವೈಸರೀಸ್, ಯಾಕೆಂದ್ರೆ ಜನಕ್ಕೆ ಕೂಡ ತೊಂದರೆ ಆಗಬಾರ್ದು, ಮತ್ತೆ ಟ್ರಾಫಿಕ್ ಕ್ಲಿಯರ್ ಇರಬೇಕು, ಮತ್ತೆ ಆ ಜಾಗದಲ್ಲಿ ಏನು ಲೀಗಲಿ ಕರೆಕ್ಟ್ ಇದೆ ಆ ಪ್ರಕಾರ ನಾವು ಕೆಲಸ ಪರ್ಮಿಷನ್ಸ್ ಕೊಟ್ಟಿದ್ದೀವಿ ಆಲ್ರೆಡಿ. ಆ ಬಂದೋಬಸ್ತ್, ಲಾ ಅಂಡ್ ಆರ್ಡರ್ ಅದು ಒಂದು ವಿಶೇಷವಾಗಿ ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಏರಿಯಾ ಸ್ವಲ್ಪ ಇಕ್ಕಟ್ಟಿದೆ, ಜನ ಎಷ್ಟು ಬರ್ತಾರೆ ಆ ನೋಡಿಕೊಂಡು ನಾವು ಅವ್ರಿಗೆ ಅಲ್ಲಿ ಅಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇದೆ 1, 2, 3 ಅಂತ ಬ್ಲಾಕ್ಸ್ ನಾವು ಮಾಡಿದ್ದೀವಿ. ಮತ್ತೆ ಜೊತೆಗೆ KSRTCದು ಇದೆ, ಅದರ ಬಗ್ಗೆ ಮಾನ್ಯ ನಮ್ಮ ಆನರಬಲ್ CM ಸಾಹೇಬರು ಆಲ್ರೆಡಿ ಮೀಟಿಂಗ್ ಈಗ ನಡೀತಾ ಇದೆ. ಆ ಮೀಟಿಂಗ್ ಆದ್ಮೇಲೆ ನೋಡೋಣ ಯಾವ ರೀತಿ ಇದೆ, ನಾನು ನೋಡ್ಕೊಂಡು ನಾವು ನಾಳೆದು
KSRTC ಅವರು ಪ್ರತಿಭಟನೆ ಮಾಡಬೇಕು ಅಂದ್ರೆ ಕೊನೆ ಫೈನಲಿ ಫ್ರೀಡಂ ಪಾರ್ಕ್ಗೆ ಬರ್ಬೇಕಾದ್ರೆ ಎರಡೂ ಕೂಡ ಕ್ಲಬ್ ಆಗಲ್ವಾ, ಸಮಸ್ಯೆ ಆಗಲ್ವಾ?
ನೋಡೋಣ ಈಗ ಇನ್ನು ನಮಗೆ ಇದು ಇಲ್ಲ, ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಅದು ನಾವು ನೋಡ್ತೀವಿ, ನಾವು ಅವ್ರಿಗೆ ಆಲ್ಟರ್ನೇಟ್ ಜಾಗ ಅಥವಾ ಆಲ್ಟರ್ನೇಟ್ ಡೇಟ್ಸ್ ಕೊಡ್ತೀವಿ ನಾವು.
ರಾಹುಲ್ ಗಾಂಧಿ ಅವರು ಸರ್ ಮೆರವಣಿಗೆ ಮಾತ್ರ, ಮೆರವಣಿಗೆ ಪರ್ಮಿಷನ್ ಇದೆ ಅಥವಾ ಕೇವಲ ಪ್ರತಿ?
ಇಲ್ಲ ಇಲ್ಲ, ಪ್ರತಿಭಟನೆ ಫ್ರೀಡಮ್ ಪಾರ್ಕ್ಲಿ ಪ್ರತಿಭಟನೆ, ಮೆರವಣಿಗೆ ಯಾವುದೂ ಇಲ್ಲ, ಯಾವುದು ಮೆರವಣಿಗೆ
ಸರ್, ಮೇನ್ ಎಷ್ಟು ಇದಾಗಿದೆ ಸರ್, ಅದೆಲ್ಲ ಡೀಟೇಲ್ಸ್ ಸಿಗ್ಬೋದು?
ಇಲ್ಲ. ಮೆನ್ದು ನಾವು ನೋಡ್ತೇವೆ, ಯಾಕೆಂದ್ರೆ ಈಗಲೂ ಪ್ರೊಸೆಸ್ ನಡೀತಾ ಇದೆ. ಬಟ್ ಸಾಕಷ್ಟು ಬಂದೋಬಸ್ತ್ ಇದೆ. ಅದು ಟ್ರಾಫಿಕ್ ಮತ್ತೆ ಲಾ ಆರ್ಡರ್ ಮತ್ತೆ ಕ್ರೈಮ್ ಅವ್ರು ಎಲ್ಲರೂ ಸೇರಿಕೊಂಡು ನಾವು ಫ್ರೀಡಮ್ ಪಾರ್ಕಲ್ಲಿ ಕೂಡ ಕರೆಕ್ಟಾಗಿ ಬಂದೋಬಸ್ತ್ ಮಾಡ್ತಾ ಇದ್ದೀವಿ. ಮತ್ತೆ ಜೊತೆಗೆ ಬೇರೆ ಪಬ್ಲಿಕ್ ಕೂಡ ಆಫೀಸ್ ಬರೋರ್ಗೆ ಅಥವಾ ಯಾರೋ ಜನಸಾಮಾನ್ಯಕ್ಕೆ ತೊಂದರೆ ಆಗಬಾರ್ದು ಅಂತ ನೋಡ್ಕೊಳ್ತೀವಿ. ಓಕೆ,
ಅವರು ಪ್ರೆಸ್ ರಿಲೀಸ್ ಮಾಡಿದ್ದು ಮೌರ್ಯ ಸರ್ಕಲ್ ಇಂದ ಫ್ರೀಡಂ ಪಾರ್ಕ್ ತನಕ ಕಾಲ್ನಡಿಗೆ ಅಂತ ಹೇಳಿದ್ರು.
ನಾವು ಪರ್ಮಿಷನ್ ಯಾರಿಗೆ ಕೊಟ್ಟಿಲ್ಲ, ಯಾರಿಗೆ ಸಂಬಂಧ. Okay, thank you.
ಪೇಪರಲ್ಲಿ ಫೋಟೋಗಳು
Photo.
254411 ವಿಧಾನಸಭಾ.
Okay.